ಇನ್ಮುಂದೆ ಗೂಗಲ್ ಪೇನಲ್ಲಿ ಯುಟಿಲಿಟಿ ಪೇಮೆಂಟ್ ಅಂದ್ರೆ mobile recharge, electricity bill, water bill, gas bill ಯಾವುದೇ ತರನಾದಂತಹ ರೀಚಾರ್ಜ್ ಮಾಡಿದ್ರೆ ಈಗ ಗೂಗಲ್ ಪೇ ಕೂಡ ಕನ್ವೀನಿಯನ್ಸ್ ಫೀ ಚಾರ್ಜ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಈ convenience fees zero point five to one percent plus G S T charge ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ ಮೂರು ಸಾವಿರ ರೂಪಾಯಿ ಆದ್ರೆ ಫೀಸ್ ಅರೌಂಡ್ ಹದಿನೈದರಿಂದ ಮೂವತ್ತು ರೂಪಾಯಿ ಆಗ್ಬಹುದು. ಗೂಗಲ್ ಪೇ ನಾನು ಯೂಸ್ ಮಾಡಲ್ಲ ಸರ್, ನನಗೆ ಸಂಬಂಧ ಇಲ್ಲ ಅನ್ಕೋಬೇಡಿ. ಪ್ರಮುಖ ಯು ಪಿ ಐ ಪೇಮೆಂಟ್ ಪ್ಲಾಟ್ಫಾರ್ಮ್ಗಳಾದಂಥ PhonePe, Paytm, ಪೇಜಾಪ್ ಆಪ್ಗಳು ಇದಕ್ಕೂ ಮೊದಲೇ ಒಂದ್ ರೂಪಾಯಿಂದ ನಲವತ್ತು ರೂಪಾಯಿವರೆಗೆ ಪ್ಲಾಟ್ಫಾರ್ಮ್ ಫೀಸ್ ಅನ್ನ ಮಾಡ್ತಿದ್ವು. ಈಗ ಗೂಗಲ್ ಪೇ ಕೂಡ ಅದನ್ನೇ ಫಾಲೋ ಮಾಡ್ತಿದೆ. ಹಾಗಾದ್ರೆ ಏನು ಸೊಲ್ಯೂಷನ್? ಸಿಂಪಲ್ ಸೊಲ್ಯೂಷನ್ ಇದೆ. ಯುಟಿಲಿಟಿ ಪೇಮೆಂಟ್ಗೆ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಬಳಸೋ ಬದಲು ನೀವು U P I payment option ಅನ್ನ ಯೂಸ್ ಮಾಡಿ. U P I payment option ಅನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ತರನಾದಂತಹ ಚಾರ್ಜಸ್ ಆಗಲಿ ಅಥವಾ ಫೀಸ್ ಆಗಲಿ ಬರೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಡೈರೆಕ್ಟ್ ಆಗಿ ಯು ಪಿ ಐ ಪೇಮೆಂಟ್ ಆಪ್ಷನ್ಗೆ ಲಿಂಕ್ ಮಾಡಿಕೊಂಡ್ರೆ U P I payment option ಅನ್ನ ನೀವು ಯೂಸ್ ಮಾಡಬಹುದು. ಹೆಚ್ಚಿನವರು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಅನ್ನ ರಿವಾರ್ಡ್ ಪಾಯಿಂಟ್ ಗೋಸ್ಕರ ಯೂಸ್ ಮಾಡ್ತಾರೆ. ಬಟ್ ರಿವಾರ್ಡ್ ಪಾಯಿಂಟ್ ಗೋಸ್ಕರ ನೀವು ಎಷ್ಟು ಫೀಸ್ ಅನ್ನ ಪೇಮೆಂಟ್ ಮಾಡ್ತಾ ಇದ್ದೀರಿ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ. ಫಿನ್ಟೆಕ್ ಕಂಪನಿಗಳು ತಮ್ಮ ಕಂಪನಿಯ ಪ್ರಾಫಿಟ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಹೊಸ ಹೊಸ ಇದೇ ತರನಾದಂತಹ ದಾರಿ ಹುಡುಕ್ತಾ ಇರ್ತವೆ. ನೀವು ಜಾಗರೂಕರಾಗಿ ಯು ಪಿ ಐ ಬಳಸ್ತಾ ಇದ್ರೆ ಫೀಸ್ ಅನ್ನ ತಪ್ಪಿಸ್ಕೊಳ್ಬಹುದು. ಮಾಹಿತಿ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿ. ಈ ಟಿಪ್ಸ್ ಎಲ್ಲರಿಗೂ ಯೂಸ್ಫುಲ್ ಆಗಬಹುದು.